మూవీ మీ స్టార్టింగ్ లో స్టోరీ డిస్కషన్ గానీ లేదా ఫర్దర్ గా ఏదైనా సజెషన్ తీసుకోవటం గానీ చేశారా మీరు బాబు లేదు లేదు చేయలేదు నేను వాళ్ళ దగ్గర గుడ్ అనిచ్చుకోవాలని చేశాను ఇంకా గుడ్ అని లేదు ఓకే శ్రీరాజ్ గారికి అండి డిఓపి వెరీ ఎక్సలెంట్ అండి కంగ్రాట్స్ థ్యాంక్ యూ సార్ ఫస్ట్ ఇంప్రెషన్ డిఓపి మీద పడిందండి మాకు వెరీ గుడ్ అండి వెరీ వెల్ థ్యాంక్ యూ ఆల్ ది బెస్ట్ ఫర్ యువర్ టీమ్ అండి థ్యాంక్ యూ సార్ థ్యాంక్ యూ వెరీ మచ్ సార్ డైరెక్టర్ గారు ఈ కథ చెప్పడానికి మోటివేషన్ ఏంటి సార్ అసలు సార్ రెగ్యులర్గా చూసే విషయాలు నేను ఎప్పుడు స్టోరీ రాసేటప్పుడు పీపుల్స్ని చాలా అబ్జర్వేషన్ చేస్తుంటాను దాంట్లో ఏది స్టోరీ చేయొచ్చు ఏది నేటివిటీలా ఉంటుందా లేకపోతే అంటే ఒక ప్యాటర్న్ మాదిరి ఉండదు సార్ ఇంతే సార్ హలో నమస్తే మలయాళ మీడియా ఇన్ ಹಾಂ ಮೇಡಮ್ ಟ್ರಾನ್ಸ್ಲೇಟ್ ಮಾಡೇ ಹುಡು ಯು ಹ್ಯಾವ್ನು ಐ ಟ್ರೈ ಸರ್ ಎಸ್ ಸರ್ ಯು ಹ್ಯಾವ್ ವಾಚ್ಡ್ ಆ್ಯನ್ ಅಮೇಜಿಂಗ್ ಟೀಸರ್ ವೆರಿ ಗುಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಮೈ ಕ್ವೇಶನ್ ಈಸ್ ವೆನ್ ವಿಲ್ ಇಟ್ ರಿಲೀಸ್ ಇನ್ ಥಿಯೇಟರ್ಸ್ ವಾಟ್ಸ್ ಯುವರ್ ಯರ್ ಐಡಿಯಾ ಥಿಯೇಟ್ರಲ್ಲಿ ಸಿನಿಮಾನ ನೋಡ್ ನೋಡಬೇಕಾದ್ರೆ ಏನು

ಪಿ ಎ ಪ್ರೊಡಕ್ಷನ್ ನ ಉದ್ದೇಶ್ ಬಾಕ್ಸ್ ಆಫೀಸ್ ಕಲೆಕ್ಷನ್ಸ್ ಒಳ್ಳೆ ದುಡ್ಡು ಕಲೆಕ್ಟ್ ಮಾಡದ ಅಥವಾ ಎಸ್ ತರ ಒಳ್ಳೆ ಆಕ್ಟರ್ಸ್ ನಿನಿಮಾದಲ್ಲಿ ಲಾಂಚ್ ಮಾಡ ಕನ್ನಡದಲ್ಲೇ ಮಲಯಾಳಂ ನಮ್ಮ ಮನೆಯಲ್ಲಿ ದುಡ್ಡು ಮಾಡೋ ಉದ್ದೇಶ ಇಲ್ಲ ಆಯ್ತಾ ದುಡ್ಡು ಮಾಡೋ ಉದ್ದೇಶ ಇದ್ದಿದ್ರೆ ಎಷ್ಟು ಬರವಾಗ್ಲೇನೆ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟು ಸಿನ್ಮಾ ಬಂದರೂ ನಾವು ಮಾಡ್ಲಿಲ್ಲ ಯಾಕೆ ಅಂದ್ರೆ ಜನಕ್ಕೆ ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋದು ನಮ್ಮ ಬಾಸ್ ಅವರಿಂದನೇ ಕಲ್ತಿರೋದು ನಾವು ಯಶಿಂದ ಬಟ್ ಹಂಗಂತ ನಾವು ಎಂತೆಂತದ ಸಿನಿಮಾ ಕೊಡಲ್ಲ ದುಡ್ಡು ಬೇಕು ಒಳ್ಳೆ ಸಿನಿಮಾನು ಮಾಡಬೇಕು ಅನ್ನೋ ಎರಡು ಉದ್ದೇಶನೂ ಇದೆ ಫಸ್ಟ್ ಸಿನಿಮಾ ಜನಕ್ಕೆ ಒಳ್ಳೆ ಕತೆ ಕೊಡಬೇಕು ಆಡಿಯನ್ಸ್ ಒಳ್ಳೆ ಇಷ್ಟಪಡೋ ಥರ ಕತೆ ಮಾಡಬೇಕು ಅಂತ ಆಮೇಲೆ ದುಡ್ಡಿಗೆ ಹೋಗೋದು ದುಡ್ಡು ಬೇಡ ಅಂತ ಯಾರೂ ಹೇಳಲ್ಲ ಚೆನ್ನಾಗಿರೋ ದುಡ್ಡು ಬರುತ್ತೆ ಅಂತ ನಮ್ಮ ಉದ್ದೇಶ ಹೇಳಿ ಸೇಸ್ ಮನಿ ಈಸ್ ಇಂಪಾರ್ಟೆಂಟ್ ವಿ ಡೋಂಟ್ ಡಿನೈ ವಿ ವಿ ಮನಿ ನೀಡ್ ಮನಿ ಬಟ್ ದ ಮನಿ ಶುಡ್ ಕಮ್ ಫ್ರಮ್ ಕಮ್ಸ್ ಫ್ರಮ್ ಗುಡ್ ಫಿಲ್ಮ್ಸ್ ಗುಡ್ ಕಂಟೆಂಟ್ ಸೊ ದಾಟ್ಸ್ ವಾಟ್ ಚೀಮೆಂಟ್ ಅಲ್ಲಮ್ಮ ಒಳ್ಳೆ ಸಿನಿಮಾ ಒಳ್ಳೆ ಕಂಟೆಂಟ್ ಇಂದ ದುಡ್ಡು ಬಂದ್ರೆ ನಮ್ಗೆ ಬೇಡ ಅಂತ ಹೇಳಲ್ಲ ಮನಿ ಈಸ್ ವೆರಿ ಇಂಪಾರ್ಟೆಂಟ್ ಸರ್ ಫಾರ್ ಪಿ ಎ ಪ್ರೊಡಕ್ಷನ್ ಎನ್ಸೋ ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ Yeah, if we work, we get money, money and we should do good work. Good work, good work. money Yeah. Hi, sir. Uh, I am question. Uh, my question to uh, director, sir. Yes, sir. Uh, this is a uh, a rural subject. It's a common in nowadays many uh, film fields uh, like Malayala also. What is your inspiration to? ರೂರಲ್ ಫಿಲಿಂ ರೂರಲ್ ಸಬ್ಜೆಕ್ಟ್ ಹ್ಮ್ ಸರ್ ಹಂಡ್ರೆಡ್ ಪರ್ಸೆಂಟ್ ಕನ್ನಡದಲ್ಲಿ ಹೇಳ್ತೀನಿ ಸರ್ ಇಲ್ಲ ನೀವೇ ಹೇಳಿದ್ರಿ ರೈಟ್ ಮಲಯಾಳಮಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಬರ್ತಾ ಇದೆ ಸೊ ಅಂದ್ರೆ ಇತ್ತೀಚೆಗೆ ಏನಾಗ್ಬಿಡಿದೆ ಮಲಯಾಳಮಲ್ಲಿ ಬರ್ತಾ ಇದೆ ತಮಿಳಲ್ಲಿ ಬರ್ತಾ ಇದೆ ತೆಲುಗುಲ್ಲಿ ಬರ್ತಾ ಇದೆ ಬರೀ ಇದನ್ನೇ ಕೇಳ್ತಾ ಇರ್ತೀವಿ ನಮ್ಮ ಕನ್ನಡದಲ್ಲೂ ರೈಟರ್ಸ್ ಇದ್ದಾರೆ ಅದ್ಭುತವಾದ ಕತೆಗಳಿದೆ ನಾವು ಆಯ್ಕೆ ಮಾಡ್ಕೋಬೇಕಷ್ಟೇ ಬಟ್ ಆದರೆ ಈ ಸಿನಿಮಾ ನಿಮ್ಮ ಮಲಯಾಳಂ ಇಂಡಸ್ಟ್ರಿಗೂ ಕನೆಕ್ಟ್ ಆಗುತ್ತೆ ಸರ್ ತಮಿಳ್ ಇಂಡಸ್ಟ್ರಿಗೂ ಕನೆಕ್ಟ್ ಆಗುತ್ತೆ ತೆಲುಗು ಇಂಡಸ್ಟ್ರಿ ಅವ್ರಿಗೂ ಕನೆಕ್ಟ್ ಆಗುತ್ತೆ ಹಂಗಾಗಿ ಸಿನಿಮಾ ಮಾಡಿದೀವಿ ದಟ್ ಇಟ್ಸ್ ನಾಟ್ ಅಬೌಟ್ ಅದರ್ ಫಿಲ್ಮ್ ಇಂಡಸ್ಟ್ರೀಸ್ ಡೂಯಿಂಗ್ ಫಿಲ್ಮ್ಸ್ ವಿಚ್ ಆರ್ ವೆರಿ ಕ್ಲೋಸ್ ಟು ದೇರ್ ನೇಟಿವಿಟಿ ವಿ ಆಲ್ಸೋ ಹ್ಯಾವ್ ಆರ್ ನೇಟಿವ್ ರೈಟರ್ಸ್ ನೇಟಿವ್ ಸ್ಟೋರೀಸ್ ವಿಚ್ ವಿ ವಾಂಟ್ ಟು ಟೆಲ್ ತ್ರೂ ಆರ್ ಫಿಲ್ಮ್ಸ್ ಸೊ ದೇರ್ ಆರ್ ಫ್ಯೂ ಫಿಲ್ಮ್ಸ್ ವಿಚ್ ಆರ್ ರೆಡಿ ಟು ಡೂ ಇಟ್ ಅಂಡ್ ಕೊತ್ತಲವಾಡಿ ಈಸ್ ಒನ್ ಆಫ್ ದಟ್ ಫಿಲ್ಮ್ Hi, uh, Kavya. My question is to you. Uh, and no one asked you anything, so I just wanted to ask you. Something. <laughs> okay. Yes. Kavya, this is your first film, uh, I guess. So, uh, how difficult is, is it for an actress to get into the industry for In a first for a first film? Yeah, it is very much difficult uh, for cinema or for uh, serial. No, no, for a for a movie, uh, especially for a serial actress to enter into a film industry, it is it is it is not that easy. And uh, what I believe is, uh, I have seen most of my friends in uh, my in my circle, uh, they do they are still struggling to get into the industry and to get a good character to be uh, familiar to the audience. Uh, but what I believe is, it should be written. If it is written anyhow like even uh, your hard work pays off That's it. have you watched malayalam movies kavya yes hridayam okay. very good who only is... that i have watched because i don't know malayalam but i uh, i'll watch in future who is your favorite actor